ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಮೇಲುಗೈ ಸಾಧಿಸಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿಕೂಟವು ಹೋರಾಹೋರಿ ಹೋರಾಟ ಪೈಪೋಟಿ ನೀಡಿದರೂ ಬಹುಮತ ಸಾಧಿಸುವಲ್ಲಿ ವಿಫಲವಾಗಿದೆ. ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಒಂಬತ್ತು, ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಬೆಂಬಲಿಗರು ನಾಲ್ಕು ಮಂದಿ ಜಯ ಸಾಧಿಸಿದ್ದಾರೆ. ಈಗಾಗಲೇ ಮಾಲೂರು ಶಾಸಕ ಕೆವೈ ನಂಜೇಗೌಡರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೋಲಾರ ನಗರದ ಜೂನಿಯರ್ ಕಾಲೇಜು ಮತಕೇಂದ್ರದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಬತ್ತೆಂಟರಷ್ಟು ಮತದಾನ ನಡೆದಿದೆ. ಕೆಜಿಎಫ್ ಕ್ಷೇತ್ರದ ಒಬ್ಬ ಮತ ಚಲಾಯಿಸಿರಲಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಜಿದ್ದಾಜಿದ್ದಿ ಭಾರಿ ಪ್ರತಿಷ್ಠಿತ ಕ್ಷೇತ್ರವಾಗಿದ್ದ ಶ್ರೀನಿವಾಸಪುರ ತಾಲೂಕಿನ ಕಾಂಗ್ರೆಸ್ ಅಭ್ಯರ್ಥಿ ಕೆಕೆ ಮಂಜುನಾಥ್, ಎರಡನೇ ಅವಧಿಗೆ ಆಯ್ಕೆಯಾಗಿರುವ ಕಾಂಗ್ರೆಸ್ ಮತ್ತೊಬ್ಬ ಹಿರಿಯ ಅಭ್ಯರ್ಥಿ ಅನಮೇಶ್ ಭಾರೀ ಬಹುಮತದಿಂದ ಜಯ ಸಾಧಿಸಿದ್ದಾರೆ. ಮತಕೇಂದ್ರದಿಂದ ಗೆದ್ದ ಅಭ್ಯರ್ಥಿಗಳು ಹೊರಬರುತ್ತಿದ್ದಂತೆ ಭಾರೀ ಸಂಖ್ಯೆಯಲ್ಲಿ ಜಮಾಯಿಸಿದ್ದ ಕಾಂಗ್ರೆಸ್ ಕಾರ್ಯಕರ್ತರು ಗೆದ್ದ ಅಭ್ಯರ್ಥಿಗಳಿಗೆ ಹೂಮಾಲೆ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ಎರಡನೇ ಅವಧಿಗೆ ಆಯ್ಕೆಯಾದ ಅನಿಮೇಶ್ ರಾವ್ ತಮ್ಮ ಮನದಾಳದ ಮಾತುಗಳನ್ನು ಪಂಚ್ ಟಿವಿ ತಂಡದೊಂದಿಗೆ ಹಂಚಿಕೊಂಡಿದ್ದಾರೆ. Kittandur Venkatram, Punch T V news, Kolar.
News K K Manju ವೀರಾಭಿಮಾನಿಗಳು ಕೊತ್ತಪೇಟೆ ನರಸಿಂಹನಾಯ್ಡು యాభై ఐదుకి యాభై ఒకటి. ఒప్పులు పులి రమేష్ అది లెక్క. రమేష్ కుమార్.
ನಮಸ್ಕಾರ ಸರ್.
ಹೇಳಿ ಸರ್.
ಸರ್, ಮತ್ತೆ ಮತ್ತೊಂದ್ಸರಿ ನಿಮ್ಮ ಗೆಲುವು ಅಭೂತಪೂರ್ವವಾಗಿ ಆಗಿದೆ. ಈ ಸಂದರ್ಭ ತಮ್ಗೆ ಏನ್ ಅನಿಸ್ತದೆ ಸರ್?
ನನಗೇನಿಲ್ಲ, ಇವತ್ತಿನ ಈ ಅಭೂತಪೂರ್ವ ಗೆಲುವು ಎಲ್ಲ ನಾನು ನಮ್ಮ ನಾಯಕ, ನನ್ನ ರಾಜಕೀಯವಾಗಿ ಬೆಳೆಸಿದ ನನ್ನ ಗುರು ಆಗಿರ್ಬೋದು, ತಂದೆ ಆಗಿರ್ಬೋದು, ದೇವರಾಗಿರ್ಬೋದು, ಸ್ವಾಮಿ ರಮೇಶ್ ಕುಮಾರ್ ಸ್ವಾಮಿಗಳಿಗೆ ಎಲ್ಲ ಅರ್ಪಿಸುತ್ತೇನೆ. ಆಮೇಲೆ ನಮ್ಮ ಎಲ್ಲ ವೋಟರ್ಸ್ ಪಕ್ಷ ಗಿಕ್ಷವನ್ನು ನೋಡಿಲ್ಲ, ಮೂವತ್ತೊಂಬತ್ತು ಓಟಿಂದ ಗೆಲ್ಲಿಸಿದ್ದಾರೆ ಇವತ್ತು ಅತಿ ಹೆಚ್ಚಿನ ಮತಗಳಿಂದ. ಇದು ಆಮೇಲೆ ನಾನು ಎಲ್ಲ ಎಲ್ಲ ನಾಯಕರು, ತಾಲೂಕಿನ ಎಲ್ಲ ನಾಯಕರು, ಇವರು ಅವರು ಅಂತಲ್ಲ, ಹಾಲು ಉತ್ಪಾದಕರು, ಸೆಕ್ರೆಟರಿಗಳು, ಎಲ್ಲ ನನ್ನ ಸ್ನೇಹಿತರು, ಬಂಧುಗಳು ನನಗೆ ಬೆಂಬಲವಾಗಿ ನಿಂತರು. ಮತ್ತೆ ಎಲೆಕ್ಷನ್ ಫೇಸ್ ಮಾಡ್ಬೇಕಾದ್ರೆ ನಂಗೆ ಯಾಕಪ್ಪ ಅನ್ಸ್ಬಿಡ್ತು. ಬಟ್ ಮತ್ತೆ ನನ್ನ ಓಟ ಗೆಲ್ಸಿದ್ರಲ್ಲ, ನನ್ನ ಜವಾಬ್ದಾರಿ ಜಾಸ್ತಿ ಆಯ್ತು. ಇವಾಗ ಹಿಂದೆ ನಾನು ಮಾಡಿರೋ ಕೆಲಸಗಳಿಗೆ ಇನ್ನೂ ಹೆಚ್ಚಾಗಿ ನಾನು ಜನಸೇವೆ ಮಾಡ್ತೇನೆ ಅಂತೇಳಿ.
Thank you sir.
ನಾನು ಹುಟ್ಟಿದ್ದು ಅಮಾವಾಸ್ಯೆ ದಿವಸ, ಇವತ್ತು ಗೆದ್ದಿದ್ದು ಅಮಾವಾಸ್ಯೆ ದಿವಸ. ಆಮೇಲೆ ನಾನು ಹುಟ್ಟಿದ್ದು ಬುಧವಾರನೇ, ಗೆದ್ದಿರೋದು ಬುಧವಾರ.
ಕೊಡ್ತಾರೆ.
ಓಕೆ.